ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಗಣೇಶನ ಹಬ್ಬ ಎಲ್ಲ ಮುಗೀತು. ಆವತ್ತಿಗೆ ನಾನು ಮಾಡಿದ್ದು karigadubu, ಆವಾಗ ಹಾಕೋಕ್ಕಾಗಿರಲಿಲ್ಲ ಮುಂಚೆ. ಸೊ ಇವತ್ತು ಅದನ್ನು ರೆಸಿಪಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ನೋಡಿ ಮೈದಾ ಹಿಟ್ಟು ಏನೂ ತೊಗೊಂಡಿಲ್ಲ, ಜಸ್ಟ್ ಚಿರೋಟಿ ರವೆ ಒಂದು 2 ಕಪ್ಸು, ಅದಕ್ಕೆ ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಉಪ್ಪು, ಹಾಗೆ ಲೈಟಾಗಿ ವಾಮಾಗಿ ಬೆಚ್ಚಗೆ ಮಾಡಿರೋ ಎಣ್ಣೆ, ಅಷ್ಟನ್ನು ಫಸ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ ಆಮೇಲೆ ವಾಮ್ ವಾಟರನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ವಾಮ್ ವಾಟರ್ ಎಲ್ಲ ಅಷ್ಟೇ, ಇದು ಬಿಸಿನೀರು ಮಾಡ್ಕೋಬೇಕು, ಎಣ್ಣೆನೂ ಅಷ್ಟೇ. ನಾವು ಬೇರೆ ಚಕ್ಲಿ ಕೋಡ್ಬಳೆಗೆಲ್ಲ ಹಾಕಂಗೆ ಬಿಸಿ ಎಣ್ಣೆ ಎಲ್ಲ ಲೈಟಾಗಿ ಬಿಸಿ ಮಾಡ್ಕೊಳ್ಬೇಕು. ಅದು ಹಾಕ್ಕೊಂಡು ಫಸ್ಟ್ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚೆನ್ನಾಗಿದೆ. ಎಷ್ಟು ಹೊತ್ತು ನೀವು ನಾದಿದ ಅಷ್ಟೂ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಒಂದು 10-15 ನಿಮಿಷ ಕೈಯಲ್ಲಿ ನಾದಿ ಈ ರೀತಿ ಮುಚ್ಚಿಟ್ಬಿಡಿ. ಆಮೇಲೆ ಈಚೆ ಕಡೆ ಏನು ಮಾಡಬೇಕು, ಒಂದು 50 ಗ್ರಾಮ್ ಆಗೋಷ್ಟು ಗಸಗಸೆನ ಫಸ್ಟು ನಾನು ಹುರಿದು ಒಳಗಡೆ ಹೂರಣ ಮಾಡಲಿಕ್ಕೆ ಅದನ್ನು ಹುರ್ಕೊಂಡೆ. ಈ ಕಡೆ ಕೊಬ್ಬರಿನೆಲ್ಲ ತುರಿದಿಟ್ಕೊಂಡಿದ್ದೇನೆ, ಅದಕ್ಕೆ ಹಾಕ್ಕೊಂಡೆ. ಆಮೇಲೆ ಮೇಲಿಂದ ನಾನು ಸಕ್ಕರೆ ಒಳ್ಳೇದಲ್ವಲ್ಲ, ಬೆಲ್ಲ ಹಾಕಿದರೆ ಅಷ್ಟಿಷ್ಟ ಆಗಲ್ಲ, ಈ ಥರನೇ ಒಂಥರ ಅಭ್ಯಾಸ ಆಗೋಗಿದೆ. ಸೊ ಸಕ್ಕರೆ ಕಡಿಮೆ, ತುಂಬಾ ಕಡಿಮೆ, ಒಂದು 4-5 ಸ್ಪೂನ್ ಹಾಕಿದೆ ಅಷ್ಟೇ. ಏಲಕ್ಕಿ ಒಂದು 5-6 ಏಲಕ್ಕಿ ಬಿಡಿಸಿ ಹಾಕ್ಕೊಂಡು ನಾನು ಯೂಶ್ವಲಿ ಮಾಡೋದಂಗೆ ಅದನ್ನು ಮಿಕ್ಸಿಲಿ ಒಂದು ಸರಿ, ತುಂಬ ನೈಸಲ್ಲ, ಒಂದು ಸರಿ ಒಂದೆರಡು ಸರಿ ಹಿಂಗೆ ಹಿಂಗೆ ಓಡಿಸ್ಬಿಟ್ಟು ಈ ಥರ ಮಾಡಿ ಹೂರಣ ಮಾಡಿ ಇಟ್ಕೊಳ್ತೀನಿ. ಅಷ್ಟೊತ್ತಿಗೆ ಇದಾಗಲೇ 20-25 ನಿಮಿಷ ಆಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಮತ್ತೆ ನಾದ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಸ್ವಲ್ಪ ಲಟ್ಸಿ, ಎಲ್ಲ ದೊಡ್ಡದಾಗಿ ಲಟ್ಸಿ ಯಾವ್ದಾದ್ರು ಮುಚ್ಚಳ ಅಥವಾ ಯಾವುದ್ರಲ್ಲಾರು ಒಂದೇ ಸರಿನೂ ಮಾಡ್ಕೊಳ್ಬೋದು. ನಾನು ಸಣ್ಣ ಸಣ್ಣ ಉಂಡೆ ತೊಗೊಂಡು ಈ ಥರನೇ ಮಾಡಿಕೊಂಡೆ. ಅದಕ್ಕೆ karigadubuದು ಮಾಡೋ ಮೌಲ್ಡ್ ಇರುತ್ತಲ್ಲ ಈ ಥರ, ಅದಕ್ಕೆ ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ನಾವು ಹೂರಣ ಮಾಡ್ಕೊಂಡಿರ್ತೀವಲ್ವ ಮಧ್ಯ, ಅದರಿಂದ ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ತೆಗೆದು ನೋಡಿ ಇದನ್ನು ಇಲ್ಲಿವರೆಗೂ ಎಳ್ಕೊಳ್ಬೇಕು. ಯಾಕಂದರೆ ನಾವು ಅದನ್ನು ಹೀಗೆ ಫೋಲ್ಡ್ ಮಾಡಿಕೊಂಡಾಗ ಅದು ಕರೆಕ್ಟಾಗಿ ಅಲ್ಲಿಗೂ ಬರಬೇಕು. ಈ ಥರ ಎಳೆದು ನೋಡಿ ಅದ್ರ ಮೇಲೆ ಹಿಂಗೆ ಪ್ರೆಸ್ ಮಾಡಿ ನಾವು ಹಿಂಗೆ ತೆಗೆದುಬಿಟ್ರೆ ಆಗೋಯ್ತು. ಎಷ್ಟು ಈಸಿಯಾಗಿ ಆಗೋಗುತ್ತೆ karigadubu, ನೀಟಾಗೂ ಬರುತ್ತೆ. ಮತ್ತು ಈ ರೀತಿಯೇ ನಾನೇನು ಮಾಡಿ ಎಲ್ಲನೂ ಒಂದೇ ಸರಿ ಮಾಡಿಟ್ಕೊಂಡ್ಬಿಟ್ಟಿದ್ದೆ. ಸುಮಾರು ಒಂದು 40 ಆಗಷ್ಟು ಅಷ್ಟಾಗಷ್ಟು ಆಗಿತ್ತು ಅದರಲ್ಲಿ. ಸಾಮಾನ್ಯ ಯೂಶ್ವಲಿ ಒಂದು ಲೋಟಕ್ಕೆ 18-20 ಆಗುತ್ತಲ್ವ ಪುಟ್ ಪುಟ್ಟದು. ಹಾಗೆ ನಾನು 2 ಲೋಟ ರವೆ ಹಾಕ್ಕೊಂಡಿದ್ದಕ್ಕೆ ಒಂದು 35-40 ಆಗಿತ್ತು. ಎಲ್ಲ ಒಟ್ಟಿಗೆ ಮಾಡಿಟ್ಕೊಂಡು ಆವಾಗ ನಾವು ಬೇಗ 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 ಒಂದೇ ಥರದ ಎಣ್ಣೆ ಹದದಲ್ಲಿಟ್ಕೊಂಡು ಕರೆದು ಬಿಡ್ಬೋದಲ್ವ. ಸೊ ಹಾಗಾಗಿ ಎಲ್ಲನೂ ಒಂದೇ ಸರಿಯೇ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಈಗ ಬೇಗ ಬೇಗ ಆಗೋಯ್ತು. ಅದಕ್ಕೆ ಲೈಟಾಗಿ ಒಂಥರ ಬ್ರೌನ್ ಆಗ್ತಿದ್ದಂಗೆ ಆಗೋಯ್ತು. ಮತ್ತು ಈ ಸರಿ ಚೆನ್ನಾಗಿ ಗರಿ ಗರಿಯಾಗಿ ಬಂದಿತ್ತು. ಚಿರೋಟಿ ರವೆ ಮಾತ್ರ ಹಾಕಿದ್ರೇನು ಸಹ ತುಂಬಾ ಚೆನ್ನಾಗಿ ಬಂದಿತ್ತು. ಹೀಗೆ ಎಲ್ಲ ಬೇಗ ಬೇಗ ಮಾಡಿಕೊಂಡು ತೆಕ್ಕೊಂಡ್ಬಿಟ್ರೆ ನಮಗೆ ತುಂಬ ಟೇಸ್ಟಿಯಾಗಿರೋ ಕರಿಗಡುಬು ರೆಡಿ ಆಗುತ್ತೆ. ಗಣೇಶನಿಗೆ ತುಂಬ ಇಷ್ಟ ಅಲ್ವಾ ಇದು. ಯೂಶ್ವಲಿ ಮೋದಕ, ಕರಿಗಡುಬು ಅವೆಲ್ಲ ಕಾಮನ್ ಆಗಿ ಮಾಡೋವಂಥದ್ದು ಗಣೇಶನ ಹಬ್ಬಕ್ಕೆ. ನೋಡಿ ಎಲ್ಲ ಇವಾಗ ಆಗೋಯ್ತು. ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.